ತಮನ್ನ, ಹೆಂಗೈತಿ ಸರ್ಪ್ರೈಸ್?
ಮತ್ತೆ ಬಿಡ, ಹಂಗ ಹುಬ್ಳಿಗೆ ಹೋಗ್ ಬಂದ್ರಿ, ನನಗೆ ಸಾಲಿ ಕಳ್ಸಿದ್ದಿ.
ನಿನಗೂ ತಗೊಂಬಂದಿವಿಲ್ಲ?
ನಾನು ಬೀಳ್ತೇನೆ, ನೀನೆ.
ಅಲ್ಲ, ನಿನಗ
ಒಂದ್ ಗಂಟೆ ಐತಂತಂದ ಹಂಗ ಸುಳ್ಳು ಹೇಳಿ ಮತ್ತ್ ನನ್ ಸಾಲಿ ಕಳ್ಸಿ ಕಳ್ಸೇ ಇಲ್ಲ.
ಈಗ ತಿನ್ನಕಿದಿಲ್ಲ, ಗೋಬಿ ಮಂಚೂರಿ ತಿನ್ನಕತ್ತಿ, ಛತ್ರಿ ತಗೊಂಬಂದೀವಿ. ಈಗ ನೋಡ್ರಲ್ಲೇ, ಅಲ್ಲಿ ಮನೆ ಹಂಗೆ ಸುಕ್ಕ ಕಟ್ಟಿಸ್ಕೊಂಬಂದಿರ್ತೀರಿ. ಇಲ್ಲಿ ಮನ್ಯಾಗ ಬಂದು ಮತ್ತೆ ನಾವು ರೆಡಿ ಮಾಡ್ತೀವಿ ರೀ. ಅದನ್ನು ರೆಡಿ ಮಾಡಿದಂದ್ರೆ ಬಿಸಿ ಬಿಸಿ ಹಂಗೆ ಇರ್ತೈತ್ರಿ ಅದು. ಅದು ಗೋಬಿ ಮಂಚೂರಿ ಆರಿತಪ್ಪ ಅಂದ್ರೆ ಚೆನ್ನಾಗಿ ಆಗಂಗಿಲ್ಲ ರೀ. ಹಂಗೆ ನಾವು ಸುಕ್ಕ ಕಟ್ಟಿಸ್ಕೊಂಬಂದು ಮತ್ತು ಮನ್ಯಾಗ ಮಾಡ್ತೀವಿ ರೀ. ಎಲ್ಲನೂ ಹಾಕಿ ಕ್ಯಾಬೇಜ್ ಸಾಸ್ ಎಲ್ಲ ಹಾಕಿ ಕೊಟ್ಟಿರ್ತಾರೆ ಅವರು. ಸುಕ್ಕ ಗೋಬಿನೂ ಕೊಟ್ಟಿರ್ತಾರೆ. ಇಲ್ಲಿ ಮನ್ಯಾಗ ಬಂದು ಈ ಥರ ತಯಾರು ಮಾಡ್ತೀವಿ ರೀ. ಈಗ ನಮ್ಮ ಸಾನಿಯಾ ತಯಾರು ಮಾಡಿದ್ಲು ನೋಡ್ರಿ. ಇವ ನೋಡ್ರಿ, ಬೆಳಿಗ್ಗೆ ಎದ್ದು ಇಲ್ಲೆಲ್ಲ ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಒರೆಸ್ಕೊಂಡು ಕಸ ಎಲ್ಲ ಹೊಡ್ಕೊಂಡು ಇಲ್ಲಿ ಚಾ ಇಟ್ಟೇನಿ ರೀ. ಆಮೇಲೆ ಇಲ್ಲಿ ಹಾಲು ಬಿಸಿ ಮಾಡಿದೆ. ಇದೇನಪ್ಪ ಅಂತ ಹೇಳಿದ್ರೆ ಶುರ್ಕುಂಬರಿ. ದೊಡ್ಡ ಗುಂಡಿಲಿಂತ್ರ ಈಗ ಸಣ್ಣ ಡಬ್ರಿಗೆ ಬಂತ್ರಿ. ಇದನ್ನ ಈ ಥರ ಬಿಸಿ ಮಾಡಿ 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 ಕುಡ್ದಿಪ್ಪ ಅಂದ್ರೆ ಎಷ್ಟು ಟೇಸ್ಟ್ ಬರ್ತದೆ ಗೊತ್ತೇನ್ರಿ? ಹೆಂಗೆ ಹೆಂಗೆ ಆಕತಿ ಹಂಗಂಗೆ ಶುರ್ಕುಂಬ ಟೇಸ್ಟ್ ಆಗ್ತದೆ ನೋಡ್ರಿಪ್ಪ, ಮಸ್ತ್ ಆಕತ್ರಿ. ಈ ಬಕ್ರೀದೊಳಗೆ ಆಮೇಲೆ ರಂಜಾನ್ ಒಳಗೆ ಮಾಡಿ ಅದು ಮಾಡಿದಂಥ ಶುರ್ಕುಂಬ ನೀವು ನಡಬರ್ಕ ಯಾವಾಗಾದ್ರೂ ಮಾಡಿದ್ರೂ ಅಷ್ಟು ಟೇಸ್ಟ್ ಆಗಂಗಿಲ್ಲ ರೀ ಅದು. ಯಾಕೇನ್ರಿ, ಆ ಹಬ್ಬದಾಗ ಟೇಸ್ಟ್ ಆಗೋಷ್ಟು ಯಾವಾಗಾದ್ರೂ ಮಾಡಿದ್ರೆ ಅಷ್ಟು ಟೇಸ್ಟ್ ಆಗಂಗಿಲ್ಲ ರೀ. ಏನಾರ ಸ್ವಲ್ಪ ಕಡಿಮೆ ಬಿದ್ದೇ ಇರ್ತೈತೆ ರೀ. ಈಗ ನೋಡ್ರಿ, ಇದು ಯಾವಾಗ ಹೆಂಗೆ ಹೆಂಗೆ ಹಾಕೊಂತ ಬರ್ತೈತೆ ರೀ, ಹಂಗಂಗೆ ರುಚಿ ಭಾಳ ರೀ. ಈಗ ಈಗ ನೋಡ್ರಿ, ಎಷ್ಟು ಡಬ್ರಿ ಬಂದೈತೆ ರೀ ಈಗ. ಯಾಕಂದ್ರೆ ಅವು ದೊಡ್ಡ ದೊಡ್ಡ ಡಬ್ರಿ ಇರ್ತಲ್ಲ ರೀ, ಇಲ್ಲೆಲ್ಲ ಗ್ಯಾಸ್ ಕಟ್ಟೆ ಸಣ್ಣದೈತೆ ನಮ್ಮದು, ಇಡಕ್ಕೆ ಆಗಂಗಿಲ್ಲ. ಅದಕ್ಕೆ ಈ ಸಣ್ಣ ಡಬ್ರಿ ಒಳಗೆ ತೆಗೆದು ಬಿಸಿ ಮಾಡಕ್ಕೆ ಇಟ್ಟೆ ನೋಡ್ರಿ. ತಮ್ಮನ್ನ ಈಗ ಬೆಳಿಗ್ಗೆ ಎದ್ಲು ರೀ, ಎದ್ದು ಮುಖ ತೊಕ್ಕೊಂಡು ಆಮೇಲೆ ಈಗ ಚಾಕ ವೇಟ್ ಮಾಡಾಕತ್ತಾಳ್ರಿ ಆಕೆ. ಎದ್ದು ಕುಳಿಗೆ ಅಂದ್ರೆ ಆಕೆಗೆ ಚಾ ಬಿಸ್ಕಿಟ್ ಬೇಕು ರೀ. ಬನ್ ಅದಾವು, ಹಾಗಾಗಿ ತಿನ್ನುವಂತಡಿ ಅಂತ ಹೇಳೀನಿ ಆಕೆಗೆ. ಈಗ ಚಾ ಕುದಿಯೋದು ಒಂದ ವೇಟ್ ಮಾಡಾಕತ್ತಾಳ ಆಕೆ. ಹೌದಿಲ್ಲ ತಮ್ಮನ್ನ? ಚಾ ಬೇಕು ಹೌದಿಲ್ಲ ನಿನಗೆ ಚಾ? ಆಮೇಲೆ ಸಾರು ನೋಡ್ರಿ ಇಲ್ಲಿ ಚಿಕನ್ ಸಾರು ಹಂಗೆ ಐತ್ರಿಪ್ಪ. ಹುಡುಗರಂತ್ರ ಈಗ ಅಲ್ಲಿ ಅವ್ರ ಪುಪ್ಪವ್ರ ಮನೆಗೆ ಹೋದ್ರೆ ಅಲ್ಲಿ ಉಣ್ತಾರೆ, ಅವ್ರ ಬಡೆಮ್ಯಾರ ಮನೆಗೆ ಹೋದ್ರೆ ಅಲ್ಲಿ ಊಟ ಮಾಡ್ತಾರೆ ರೀ. ಆಮೇಲೆ ಇಲ್ಲಿ ಮನ್ಯಾಗ ಊಟನ ಮಾಡಂಗಿಲ್ಲ ರೀ ಇವ್ರು. ಅಲ್ಲಿ ಹೋದ್ರೆ ಅವರು ಬಿಡಂಗಿಲ್ಲ ರೀ. ಇವ್ರು ಅಲ್ಲೇ ಊಟ ಮಾಡಿ ಬರ್ತಾರೆ, ನಾವು ಹುಡುಗರು ಊಟ ಮಾಡ್ತಾರಂತೇಳಿ ನಾನು ಹೆಚ್ಚಿಗೆನ ಮಾಡೀನಿ ರೀ. ಇದನ್ನು ಬಿಸಿ ಮಾಡೋದು ಒಂದು ಡಬ್ರಿ ತೆಗಿಯೋದು, ಮತ್ತು ಬಿಸಿ ಮಾಡೋದು ಇನ್ನೊಂದು ಡಬ್ರಿ ತೆಗಿಯೋದು, ಹಿಂಗೆ ಆಗ್ಬಿಟ್ಟತ್ರಿ. ಯಾವಾಗ ಖಾಲಿ ಆಕತ್ತೆ ಏನಿಗಿದೆ. ಏ ಲಗು ಲಗು ಉಣ್ರ, ಚಿಕನ್ ಪಲ್ಯ ಖಾಲಿ ಮಾಡಿರಿ ಇಬ್ರು ಕೂಡಿ. ನಿಮ್ಮಿಬ್ಬರು ಪಾಲಿಂದ ನೋಡೋದು ಸಾನಿಯಾ. ಹಾಂ.
ಚಿಕನ್ ತಿನ್ನೋದು ಬಿಟ್ಟೇನಿ.
ಹ್ಞೂ ಹೌದು, ಮಕ ನೋಡಿಕಿ ಚಿಕನ್ ತಿನ್ನೋದು ಬಿಟ್ಟಾಳ ಅಂತ. ನೀ ತಮ್ಮನ?
ರಾತ್ರಿಗೆ ಅದು ನಮ್ಮ ಫ್ರೆಂಡ್ ಬಂದಿದ್ರಲ್ಲ, ಅವಾಗ ಸುರ್ಕೊಂಡ್ ಕುಡ್ದಿದ್ದೆ ನಾನು.
ಹಾಂ.
ಮತ್ತೆ ಊಟ ಮಾಡಕ್.
ನಮ್ಮ ತಮ್ಮನ ನಿನ್ನೆ ಫ್ರೆಂಡ್ ಕರ್ಕೊಂಬಂದ್ಲರಿಪ್ಪ, ಹಬ್ಬದ ಸುರ್ಕೊಂಬ ಕುಡ್ದು ಹೋಗೊಂಬ ಕುಡ್ದು ಹೋಗಂತ ಬಾ ಅಂತಂದು ಹೇಳಿ. ಪಾಪ ಹುಡುಗಿ ಮತ್ತು ಇಲ್ಲ.
ಹಾಂ, ಲೇಟ್ ಆಗ್ತೈತೆ ಅಂತೇಳಿ ಆ ಹುಡುಗಿ ಮತ್ತು ಇಲ್ಲ ಆಂಟಿ ಮನೆಗೆ ಕೊಡು ಅಂದ್ಲು. ಮತ್ತು ಆಕಿಗೆ ಒಂದು ಬಾಟ್ಲಿ ಒಳಗೆ ಹಾಕಿ ಶುರ್ಕುಂಬ ಕೊಟ್ಟು ಕಳಿಸಿದೆ.
ಹಾಂ ಮಮ್ಮಿ.
ಹಾಂ.
ಸ್ಕೂಲಿಗೆ ಹೋಗೋಣ.
ಸ್ಕೂಲ್ಗೆ ಹ್ಞೂ ಹೋಗೋಣ. ಮತ್ತು ನಿನಗೆ ಇವತ್ತು ಸ್ಕೂಲ್ ಡ್ರೆಸ್ ತರ್ಬೇಕಲ್ಲ? ಹ್ಞೂ, ತೊಗೊಂಬರ ಅಂತೇಳಿ ಬಾ.
ಇವತ್ತು ಹೋಗೋಣಮ್ಮಿ, ನನಗೂ ಬಿಟ್ಟು ನಿನ್ನ ಹೋಗಿದ್ದಲ್ಲ, ಇವತ್ತು ನನಗೆ ಕರ್ಕೊಂಡು ಹೋಗ್ರಿ.
ಹ್ಞೂ.
ಹ್ಞೂ.
ಈಗ ನೋಡ್ರಿ, ಇಲ್ಲಿ ತೊಗರಿ ಬೇಳೆ ತೊಗೊಂಡೀನಿ ರೀ ನಾನು. ಯಾಕಂತ ಹೇಳಿ ನಮಗಂತೂ ಈಗ ಚಿಕನ್ ಸಾರು ಐತ್ರಿ ಫ್ರೆಂಡ್ಸ. ನಮ್ಮ ಮನೆಯವ್ರಿಗೆ ಸಪ್ಪನ ಬೇಳೆ ಸಾರು ಮಾಡ್ತೇನೆ ರೀ. ಯಾಕಂದ್ರೆ ಅವ್ರಿಗೆ ಮಟನ್ ಸಾರು ಇತ್ತು ರೀ. ಮಟನ್ ಸಾರು ಊಟ ಮಾಡಿದ್ರೆ ನಿನ್ನೆಲ್ಲ ರೀ. ಮತ್ತು ಇವಾಗ ಮಟನ್ ಸಾರು ಖಾಲಿ ಆತು ರೀ. ಹಾಗಾಗಿ ಈಗ ಅವ್ರಿಗೆ ಬೇಳೆ ಸಾರು ಮಾಡ್ತೇನೆ ರೀ. ಮಟನ್ ಸಾರು ಮಾಡಿದ್ದೆ ಅಂದ್ರೆ ಅವ್ರಿಗೆ ಏನು ನಾನು ಮಸಾಲೆನೂ ಹಾಕಿದ್ದಿಲ್ಲ, ಏನಿಲ್ಲ ರೀ. ಸಪ್ಪಂದ ಹಂಗೆ ಮಾಡಿಕೊಟ್ಟಿದ್ದೆ ರೀ ಅವ್ರಿಗೆ ನಾನು. ಅದು ಅರ್ಧ ಹುಡುಗರು ನಾವೆಲ್ಲ ತಿಂದು, ಅವರು ಏನು ಒಂದೇ ಟೈಮ್ ಅಷ್ಟು ಊಟ ಮಾಡಿದ್ದಾರೆ ರೀ ಅವರು. ಈಗ ಅದಕ್ಕೆ ಅವ್ರಿಗೆ ಸಪ್ಪನ ಬೇಳೆ ಸಾರು ಮಾಡಿಬಿಡ್ತೇನೆ ರೀ. ಇವ ನೋಡ್ರಿ, ಟೈಮ್ 8 ಗಂಟೆ ಆಗೈತೆ ರೀ. ಇವರೆಲ್ಲರ ಚಹಾ ಕುಡಿದ್ರಿ. ಚಹಾ ಕುಡ್ದು ಇವಾಗ ಸ್ವಲ್ಪ ಹೋಮ್ವರ್ಕ್ ಐತಂತ್ರಿ ನಾ. ಈಕೆ ತಮ್ಮನ್ನಂದು ಹೋಮ್ವರ್ಕ್ ಐತಂತ್ರಿ, ಹೋಮ್ವರ್ಕ್ ಮಾಡ್ಕೊಳಕತ್ತಾಳ. ಸಾನಿಯಾ ಹೊಸ ಪುಸ್ತಕ ಕೊಟ್ಟಾರಲ್ರಿ, ಅವಕ್ಕೆ ಹೆಸ್ರು ಹಾಕೊಳಕತ್ತಾಳ ಎಲ್ಲವಕ್ಕೆ. ಏನು ಎಷ್ಟು ಕೊಟ್ಟಾರ ಸಾನಿಯಾ ಬುಕ್?
13.
13 ಅದಾವನ್ನ?
ಅದ್ರಾಗ ಇನ್ನೂ ಒಂದೆರಡು ಕೊಟ್ಟಿಲ್ಲ ಮಮ್ಮಿ, ಇನ್ನೂ ಬಂದಿಲ್ಲ ಅಂತ ಅವು.
ಹ್ಞೂ.
ಅದಕ್ಕೆ ಬಂದ.
ಅದ್ರಾಗ ಒಂದನೇ ಸೆಮಿಸ್ಟ್ರ್, ಎರಡನೇ ಸೆಮಿಸ್ಟ್ರ್ ಅದಾವ, ಹೌದಿಲ್ಲ? ಅವು ಒಂದು ಎರಡನೇ ಸೆಮಿಸ್ಟ್ರು ಮನ್ಯಾಗ ಇಟ್ಟು ಬಿಡ್ರಿ. ಅವು ಒಂದನೇ ಸೆಮಿಸ್ಟ್ರು ಅಷ್ಟೇ ತೊಗೊಂಡು ಹೋಗ್ರಿ.
SA1 ಆದ್ಮೇಲೆ ಯೂಸ್ ಬರ್ತಾವ.
ಹೌದಿಲ್ಲ? ಸುಮ್ಮನೆ ನಾವು ಹೊತ್ಕೊಂಡು ಹೋಗೋದು, ಹೊತ್ಕೊಂಬರೋದು, ಸುಮ್ಮನೆ ವಜ್ಜಾಕತ್ ಪಾಟೆ ಚೀಲದೊಳಗೆ. ಏನು ಇಲ್ಲೇ ಐತೆ ಅನ್ನಂಗಿಲ್ಲ, ಏನಿಲ್ಲ. ಶಾಲೆ ಇಲ್ಲಿಂತ್ರ ಬಿಟ್ವಿ ಅಂದ್ರೆ ಅಷ್ಟು ದೂರ ಹೋಗ್ಬೇಕು ನಾವು ತಳಗ.
ಅರ್ಧ ತಾಸಿನ ದಾರಿ.
ಹ್ಞೂ, ಅದಕ್ಕೆ ಇಲ್ಲೇ ಬಿಟ್ಟು ಹೋಗ್ಬಿಡು. ತಮ್ಮಣ್ಣ, ನೀನು ಒಂದನೇ ಸೆಮಿಸ್ಟ್ರ್, ಎರಡನೇ ಸೆಮಿಸ್ಟ್ರ್ ಕೊಟ್ಟಾರನ?
ನಾನು ಇಲ್ಲೇ ಇಟ್ಟನಲ್ಲ.
ಎಲ್ಲದಾವ ನೀನು?
ಮ್ಯಾಲೆ.
ಹಾಂ, ಅವತ್ತು ಕೊಟ್ಟಲ್ಲ. ಹೌದು ಹೌದು, ನಾನು ನೆನಪಿಲ್ಲ ನೋಡು.
ಕೊಟ್ಬಿಟ್ಟೆ.
ಅದಕ್ಕೆ ಕವರ ಹಾಕೋಬೇಕಿಲ್ಲ ಸಾನಿಯಾ?
ತಗೊಂಡ್ ಬರ್ಬೇಕು ಮಮ್ಮಿ, ಇವತ್ತು ಅರ್ಬಿ ತರಕ್ ಹೋಗ್ತೀವಲ್ಲ.
ಹಾಂ.
ಅಲ್ಲೇ ತಗೊಂಡ್ ಬರ್ಬೇಕು.
ಅಲ್ಲ, ಸಂಜೆ ಮುಂದೆ ತೊಗೊಂಬರನ.
ನನ್ನ ಕಡೆ ಅದಾವಲ್ಲ.
ಅದು ಆಗೋದಿಲ್ಲ, ಒಂದೇ ಬಂಡಲ್ ಆಗೋದಿಲ್ಲ ನಿನಗೆ, ಅಷ್ಟ ಆಗ್ಬೋದು. ದೀದಿಗೆ ಮತ್ತೊಂದು ತೊಗೊಂಬರ್ಬೇಕು. ಆಮೇಲೆ ಇದನ್ನ ತೊಗೊಂಬರ್ಕಲ್ಲ, ಸ್ಟೆಪ್ಲೈಸರ್.
ಸ್ಟೆಪ್ಲೈಸರ್ ತಗೊಂಡ್ ಬರ್ಬೇಕು ಮಮ್ಮಿ.
ಅದಕ್ಕೆ.
ಸ್ಟೆಪ್ಲೈಸರ್, ಒಂದ್ ಕತ್ರಿ.
ಹ್ಞೂ.
ಕತ್ರಿ.
ಕತ್ರಿ ಐತಿ ಮನ್ಯಾಗ. ಸ್ಟೆಪ್ಲೈಸರ್ ಮತ್ತು ಅದ್ರ ಪಿನ್ ಅಷ್ಟ ತೊಗೊಂಬರೋಣಂತೆ, ಹೌದಿಲ್ಲ? ಅಂದ್ರೆ ಅವಕ್ಕೆ ಕವರ್ ಹಾಕಿದ್ವಿ ಅಂದ್ರೆ ಬುಕ್ ಹರಿಯಂಗಿಲ್ಲ, ಹೊಸ ಇದ್ದಂಗೆ ಇರ್ತಾವೆ.
ಹೌದು, ಇಲ್ಕಂದ್ರ ರಾಡಿ ಪಾಡಿ ಅದನ್ನ.
ನಾವು ನ್ಯೂಸ್ ಪೇಪರ್ ಹಾಕೊಂತಿದ್ವಿ ಅದಕ್ಕೆಲ್ಲ. ಈಗೇನು ಕವರು ಮತ್ತು ಕವರ್ ಮೇಲೆ ಸ್ಟಿಕ್ಕರು ಮಕ್ಳಿಗೆ ಈಗ ಅವೆಲ್ಲ ರೀ. ನಾವು ನ್ಯೂಸ್ ಪೇಪರ್, ಯಾರ ನ್ಯೂಸ್ ಪೇಪರ್ ಮನ್ಯಾಗ ಹಾಕಿಸ್ಕೊಂತಾರಲ್ಲ, ಅವ್ರ ಮನೆಗೆ ಹೋಗಿ ನ್ಯೂಸ್ ಪೇಪರ್ ಕೊಡ್ರಿ ಅಂತೇಳಿ ಇಸ್ಕೊಂಬಂದು ಆ ಬುಕ್ಕಿಗೆ ಹಾಕೊಂಡು ಹೋಗಿದ್ವಿ ಸಾನಿಯಾ ನಾವು. ಅಂದ್ರೆ ಇಲ್ಲಾಂದ್ರೆ ಮತ್ತೆ ಒಟ್ಟು ಕವರ್ ಹಾಕ್ಯಂದು ಹೋಗ್ಬೇಕು ನಾವು ಶಾಲೆಗೆ. ಇಲ್ಲಾಂದ್ರೆ ಸರ್ ಬೈತಿದ್ರು ಅವರು, ಬುಕ್ಕಿಗೆ ಕವರ್ ಹಾಕಿರ್ಲಿಲ್ಲ ಅಂದ್ರೆ ವಾಪಸ್ ಇಸ್ಕೊಂತೀವಿ ನೋಡು ಅಂತ ಹೇಳಿ. ಅದಕ್ಕೆ ಅಂಥ ಕವರ ಹಾಕೊಂಡು ಹೋಗಿದ್ವಿ ನಾವು.
ನಡೀತಿತ್ತಾ ಅಂತ ಕವರ್?
ಹ್ಞೂ, ಒಟ್ಟೇನು ಅವ್ರಿಗೆ ಕವರ್ ಹಾಕ್ಬೇಕು.
ಮಮ್ಮಿ, ಈಡೇನು ಮಾಡತ್ತಿದ್ ನೀನು?
ಓ. ನಾ ಹಪ್ಪಳ ಮತ್ತು ಪಾಪಡೆ ಕರಿಯಾಕತ್ತೀನಿ ನೋಡಿ.
ಹೌದೇನಾ? ಕರಿ ಕರಿ.
ಅನ್ನ ಸಾರ ಆತ.
ಹಾಂ.
ಅದಕ್ಕೆ ಒಂದಿಷ್ಟು ಊಟಕ್ಕಿದ್ರೆ ಚಲೋ ಅನಿಸ್ತತಿ.
ಹಾಂ.
ಈ ಕಾಯಿಪಲ್ಯ ಏನು ಮಾಡ್ಬೇಕಂದ್ರೆ ಕಾಯಿಪಲ್ಯ ಇಲ್ಲ ಇವತ್ತು. ನಾಳೆ ಗುರುವಾರ ಅಲ್ಲ?
ಹಾಂ.
ನಾಳೆ ಸಂತೆ ತೊಗೊಂಬಂದ್ರ ಆತ್ ಕಾಯಿಪಲ್ಯ ಏನಾರ. ಅದಕ್ಕೆ ಇವಾಗ ಹಪ್ಪಳ ಕರಿಯಾಕತ್ತೀನಿ.
ಹಾಂ ಹಾಂ, ಕರಿ ಕರಿ.
ನೀ ತಿನ್ನಂಗಿಲ್ಲ ನಾ, ಹೌದಿಲ್ಲ ಪಾಪಡೆ?
ನಾ ಪಾಪಡೆ ತಿಂತೇನಿ, ಹಪ್ಪಳ ತಿನ್ನೋದಿಲ್ಲ.
ಹೌದನ?
ಹಾಂ.
ಇಲ್ಲಿ ನೋಡ್ರಪ್ಪ, ಈಗ ನಾವು ನಮ್ಮ ಜೈರಾರ ಮನೆ ಕಡೆ ನಿಂತೀವ್ರಿ. ಇಲ್ಲಿ ನಾವು ಮ್ಯಾಲೆ ಟ್ರೈನ್ ಹೋಗೋದು ಕಾಣ್ತತ್ ನೋಡ್ರಿ ಇಲ್ಲಿ. ಇಲ್ಲಿ ಸಂಜೆ ಮುಂದೆ ಬಂದ್ ಮ್ಯಾಲೆ ಹತ್ತಿ ನಿಂತು ಎಷ್ಟು ಚಂದ ಕಾಣ್ತತ್ ನೋಡ್ರಿ ಇಲ್ಲೆಲ್ಲ. ಈಗ ನೋಡ್ರಿ, ನಾವು ನಮ್ಮ ಬಾಬಾರ್ ಮನೆಗೆ ಆಮೇಲೆ ಚಾಚಿಯರ್ ಮನೆಗೆ ಹೋಗಿ ಬಂದ್ವಿ. ಚಾಚಿಯರ್ ತಳಗೆ ಹೋಗಿ ಬರ್ತೀವಿ ನಾವು ಅಮ್ಮ ಕಡೆ ಅಂತ ಹೇಳಿದ್ರೆ, ಆ ತೋರ್ ನೀವು ಹೋಗಿ ಬರ್ರಿ ಅಂತಂದು ಹೇಳಿದ್ರೆ, ಈಗ ನಾವು ಮನೆಗೆ ಬಂದ್ವಿ. ಯಾಕಂದ್ರೆ ಕಾರ್ಟೂನ್ ವಿಡಿಯೋ ಮಾಡ್ಬೇಕಂದ್ರೆ ನಾವು, ಹಂಗಾಗಿ ನಾವು ಹೋಗ್ತೀವಿ ತಗೋರಿಪ್ಪ ಅಂತಂದು ಹೇಳಿ ಬಂದೆ ನಾನು. ಆಮೇಲೆ ಈಗ ಕಾರ್ಟೂನ್ ವಿಡಿಯೋ ಮಾಡೋದು ಜಲ್ದಿ ಮುಗೀತಪ್ಪ ಅಂದ್ರೆ ಜಲ್ದಿ ಊಟ ಮಾಡಿ ಜಲ್ದಿ ಮಕ್ಕೋಬೋದು, ಮತ್ತು ಬೆಳಿಗ್ಗೆ ಜಲ್ದಿ ಏಳ್ಬೋದು. ಮತ್ತು ಮಕ್ಕಳೆಲ್ಲ ಶಾಲೆಗೆ ಹೋಗ್ತಿರ್ತಾರೆ ರೀ, ಅವ್ರು ಹೋಗೋದ್ರೊಳಗೆ ಅಂದ್ರೆ ಎಲ್ಲ ಅಡುಗೆ ಆಗ್ಬೇಕು, ಅವ್ರು ಊಟ ಮಾಡಿ ಹೋಗ್ತಾರೆ. ಹಾಗಾಗಿ ರಾತ್ರಿನ ಸ್ವಲ್ಪ ಜಲ್ದಿ ಕಾರ್ಟೂನ್ ವಿಡಿಯೋ ಮಾಡಿದ್ರೆ ಆಕತ್ತೆ ಅಂತ ಹೇಳಿ ನಾವು ಬಂದ್ವಿ ರೀ. ಈಗ ಸಾರು ಐತಿ, ಎಲ್ಲ ಐತ್ರಿ, ಸ್ವಲ್ಪ ಅನ್ನಕ್ಕೆ ಇಟ್ಬಿಡ್ತೀನಿ ರೀ. ನಮ್ಮ ಮನೆಯವ್ರು ಸ್ವಲ್ಪ ಬಿಸಿ ಅನ್ನ ಮಾಡಿ ಕೊಟ್ವಿ ಅಂದ್ರೆ ಅವ್ರು ಊಟ ಮಾಡ್ತಾರೆ ರೀ. ಈಗ ನಾನು ಅನ್ನಕ್ಕೆ ಇಡ್ತೀನಿ ರೀ. ತಮ್ಮನ್ನ ಈಗ ಓದ್ಕೊಂತ ಕುತ್ಕೊಂಡಾಳ್ರಿ. ಆಕೆ ಓದ್ಕೊಂತ ಕುಂದಿರ್ಲಿ, ನಾ ಅಲ್ಲಿವರೆಗೂ ಅನ್ನಕ್ಕೆ ಇಡ್ತೇನೆ. ತಮ್ಮನ್ನ ಅನ್ನ ಇದಕ್ಕೆ ಇದ್ರೊಳಗೆ ಐತೇನ ಅದು ಸರ್ ಬಿಟ್ಟಿದ್ದೆ, ಆ ತಡಿ ಕೊಡ್ತೇನೆ.
ನನ್ನ ಫೋನ್ ಕೊಡ ಒಂದ್ ಸ್ವಲ್ಪ. ಹ್ಞೂ.
ಈಗ ನೋಡ್ರಿ, ಟೈಮ್ 9:30 ಆತ್ರಿ. ಈಗ ತಮ್ಮಣ್ಣನ ಕರ್ಕೊಂಡು ಸ್ಕೂಲ್ಗೆ ಹೊಂಟೀವ್ರಿ. ಸಾನಿಯಂದು ಮತ್ತು ಇವತ್ತು 1 ಗಂಟೆಗೆ ಐತಂತ್ರಿ. ನಿನ್ನೆ ಮೆಸೇಜ್ ಹಾಕಿದ್ರು ಅವ್ರ ಸರ್, 1 ಗಂಟೆಲಿಂತ್ರ 5 ಗಂಟೆ ಮಟ್ಟ ಐತ್ರಿ ಅವ್ರದ್ದು ಸ್ಕೂಲ್. ಈಗ ತಮ್ಮಣ್ಣಂದು 10 ಗಂಟೆ ಸ್ಟಾರ್ಟ್ ಆಗ್ತತ್ರಿ. ಹಾಗಾಗಿ ಈಗ ತಮ್ಮನ್ನಾಗ ಸ್ಕೂಲಿಗೆ ಬಿಡಕ್ಕೆ ಹೊಂಟೀವಿ ನೋಡ್ರಿ. ಸ್ಕೂಲಿಗೆ ಬಿಟ್ಟು ಮತ್ತು ಬರೋ ಮುಂದೆ ಇವಕ್ಕೆ ಅಕ್ಕಿ ಖಾಲಿ ಆಗ್ಯಾವ್ರಿಪ್ಪ, ಹಾಗಾಗಿ ಅಕ್ಕಿನ ತೊಗೊಂಬರ್ಬೇಕಂತೇಳಿ ಹೊಂಟೀವಿ ನೋಡ್ರಿ. ಈಗ ನೋಡ್ರಿ, ನಾವೀಗ ಅಕ್ಕಿ ಪ್ಯಾಕೆಟ್ ತೊಗೊಂಡು ಮನೆಗೆ ಬಂದೀವಿ ರೀ. ಇದನ್ನು ತೊಗೊಂಡಿವ್ರಿ, ನುಚ್ಚಕ್ಕಿ ಪ್ಯಾಕೆಟ್ ಇದೆ. ಇದಕ್ಕೆ 900 ರೂಪಾಯಿ ನೋಡ್ರಿಪ್ಪ. ಹೋದ ಸಲ ತಂದದ್ದು 50 ರೂಪಾಯಿ ಕಡಿಮೆ ಇತ್ತು ರೀ, 800 ರೂಪಾಯಿ ಇತ್ತು. ಈ ಸಲ ಏನೋ ಇದು ಚಲೋ ಐತಂತ್ರಿ ಅಗದಿ, ಹಾಗಾಗಿ 50 ರೂಪಾಯಿ ಹೆಚ್ಚಿಗೆ ರೀ. ಈಗ ಇದನ್ನು ತೊಗೊಂಡು ಮನೆಗೆ ಬಂದಿರಿ. ಈಗ ಏನಾದ್ರು ನಾಷ್ಟ ಮಾಡೋಣ್ರಿ. ಹೋಗಿ ಅಲ್ಲಿ ಅಮ್ಮರ ಮನೆಗೆ ಹೋಗಿ ಅಮ್ಮಗೆ ಭೇಟಿಯಾಗಿ ಮಾತಾಡಿಸಿ ಬಂದೀವಿ ರೀ. ಈಗ ಇಲ್ಲಿ ಬೇಳೆ ಹಾಕಿ ಹೋಗಿದ್ದೆ ನಾನು ಸಾರು ಮಾಡ್ಬೇಕಂತೇಳಿ. ಆಮೇಲೆ ಚಹಾ ಮಾಡಿದ್ದೆ, ಚಹಾ ಕುಡ್ದು ಹೋದ್ರು ಹುಡುಗರು. ಈ ಸ್ವಲ್ಪ ನಮ್ಮ ಮನೆಯವ್ರಿಗೆ ನಾನು ನಾಷ್ಟ ಮಾಡಿಕೊಡ್ತೇನೆ ರೀ, ಅವಲಕ್ಕಿ ಆದ್ರೆ ಏನಾದ್ರೆ. ಇವ ನೋಡ್ರಿ, ಅವಲಕ್ಕಿ ರೆಡಿ ಆದವು ರೀ. ನಮ್ಮ ಮನೆಯವ್ರಿಗೆ ಹಾಕಿ ಅಲ್ಲಿ. ಆಮೇಲೆ ನಾನು ಹಾಕೊಂಡೇನಿ ರೀ. ಇವತ್ತು ನಾಷ್ಟ ಮಾಡೋದು ಲೇಟ್ ಆತ್ರಿ, ಇಲ್ಲತ್ತಂದ್ರೆ ಜಲ್ದಿನ ಮಾಡ್ತಿದ್ವಿ. ತಮ್ಮನ ಒಂದು ಸ್ಕೂಲ್ ಬಿಡಕ್ಕೆ ಹೋದ್ವಲ್ಲ ರೀ, ಹಂಗೆ ಅಲ್ಲಿ ಅಮ್ಮನ ಕಡೆ ಹೋಗಿ ಮಾತಾಡ್ಕೊತ ಕೂತ್ಕೊಂಡು ಲೇಟ್ ಆತ. ಈಗ ಬಂದು ಅವಲಕ್ಕಿ ಮಾಡಿ ತಿಂದು ಈಗ ಪಟ ಪಟ ಅಂತೇಳಿ ಕಾರ್ಟೂನ್ ವಿಡಿಯೋ ಮಾಡೋಣ ರೀ.
ಏನಿದೆ ಸೀರೆ?
ಸೀರೆ ಚೆನ್ನಾಗೈತಿಲ್ರಿ?
ಸೂಪರ್, ಫುಲ್ ಮಿಂಚಿಂಗ್ ಮಿಂಚಿಂಗ್ ಐತಿ ಇದು.
ಮಿಂಚೈತಲ್ರಿ?
ಹಾಂ.
ಇದು ನಮ್ಮ ತಮ್ಮ ಬಂದಿದ್ರಲ್ರಿ ಮೊನ್ನೆ.
ಹಾಂ.
ನಮ್ಮ ತಮ್ಮ ತಗೊಂಬಂದನ್ರಿ ಇದು ನನಗೆ.
ಹೌದಾ?
ಹ್ಞೂ.
ಇದ್ರೊಳಗೆ ಇದನ್ನ ಐತಿ, ಬಟರ್ಫ್ಲೈ.
ಹೌದ್ರಿ, ಇದು ಶೈನಿಂಗ್ ಐತಿ ನೋಡ್ರಿ ಇದು.
ಶೈನಿಂಗ್ ಸೂಪರ್ ಐತಿ ಇದು.
ಇದು ರಾತ್ರಿ ಏನಾರ ಉಟ್ಕೊಂಡಿಪ್ಪ ಅಂದ್ರೆ ಅಷ್ಟು ಮಿಂಚ್ತೈತಿ ನೋಡ್ರಿ ಇದು.
ಇದಕ್ಕೆ ಹಗಲಿ ಉಟ್ಕೋಬೇಕಿಲ್ಲ?
ಹಗಲಿ ಉಟ್ಕೊಂಡ್ ಮಿಂಚಂಗಿಲ್ಲ.
ಹಾಂ.
ಈ ಸೀರೆ ರಾತ್ರಿ ಉಟ್ಕೋಬೇಕ, ಏನಾರ ರಾತ್ರಿ ಕಾರ್ಯಕ್ರಮ ಇರ್ತಾವಲ್ರಿ ಅವಾಗ.
ಫುಲ್ ಶೈನಿಂಗ್ ಐತಿ ನೋಡಿ ಇದು.
ಹೌದಿಲ್ರಿ?
ಹ್ಞೂ.
ಇದು ಜಂಪರ್ ಏನ್ರಿ ಇದು? ಇಲ್ಲ, ಇದು ಇದು ಇದು.
ಯಾವ್ದು ಇದೆ? ಈ ಜಂಪರ್ನ ಇದು?
ಹ್ಞೂ, ಇಲ್ಲಿ ಕೊಟ್ಟಾರ ನೋಡ್ರಿ ಕತ್ರಿ ರೀ, ಕಟ್ ಮಾಡ್ಬೇಕಂತೇಳಿ.
ಗ್ರೀನ್ ಕಲರ್. ಹಾಂ, ಮಾಡು ಮತ್ತೆ.
ನಾನು ಬರೋದಿಲ್ರಿಪ್ಪ.
ಈ ಗೊಂಡೆನ ಇವು?
ಹಾಂ, ಇದ ಸೆರಗ್ರಿ, ಸೆರಗಿಗೆ ಈ ಥರ ಗೊಂಡೆ ಬಂದತ್ರಿ ಇದು.
ಸೂಪರ್ ಅದಾವಲ್ಲ ಇವು. ಹಾಂ. ಹ್ಞೂ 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 ಹ್ಞೂ
ಆಮೇಲೆ ಏಕ ಈ ಥರ ಡಿಸೈನ್ ಐತ್ರಿ ಇದು ಸೀರೆಗೆ.
ಹ್ಞೂ.
ಭಾಳ ಮಸ್ತ್ ಐತ್ರಿ ಸೀರೆ.
ಶೈನಿಂಗ್ ಮಾತ್ರ ಸೂಪರ್ ಐತೆ ಇದು.
ಹಾಂ ರೀ, ಅದಕ್ಕೆ ಇದನ್ನ ಮರ್ಚಿಡಾಕತ್ತಿದ್ದೆ. ಮತ್ತು ಇವತ್ತೆಲ್ಲ ಬರೀ ಅರ್ಬಿ ಪ್ಯಾಕಿಂಗ್ ಮಾಡೋದಾಗೈತ್ರಿ ನಂದು. ಹಳೆವು ಹೊಸವು ಎಲ್ಲ ಕೂಡ ಏಕ್ ಬಾಕ್ ಆಗ್ಬಿಟ್ಟಿದ್ರು ನಾವು ಯಾವಾಗ ಬೆಂಗ್ಳೂರಿಗೆ ಹೋದ್ವಲ್ಲ ಅವಾಗ.
ಹೌದಾ? ಹಾಂ ಹಾಂ ಹಾಂ.
ಅದಕ್ಕೆ ಇವತ್ತು ಬರೀ ಪ್ಯಾಕಿಂಗ್ ಮಾಡೋದಾಗೈತೆ ನಂದು ಹಂಗಾರ.
ನಾ ಏನು ಪಾಯ್ಕಿ ಪ್ಯಾಕಿಂಗ್ ಮಾಡ್ಕೊಂಡು ಎಲ್ಲ ಹೊಂಟಾಳ ಅಂತ ನಾನು ಆಗತ್ತೀನಿ.
ಏ ಎಲ್ಲಿ ಇಲ್ರಿಪ್ಪ, ಏ ಸದ್ಯ ಈಗ ಎಲ್ಲಿ ಇಲ್ರಿ.
ಎಲ್ಲ ಹೊಂಟಿಲ್ಲ. ಹ್ಞೂ. ಇದನ್ನ ಮತ್ತೆ ಮಡ್ಸಿಡ ಆಗ್ತಿಯಲ್ಲ.
ಹಾಂ, ಇದನ್ನ ಸಣ್ಣ ಕಾಯಿ ಕೊಡ್ತೇನೆ ರೀ. ಸಣ್ಣ ಕಾಯಿ ಕೊಟ್ಟು ಈಗ ಇದು ಜಂಪರ್ ಹೊಲಿ ಅಂತೇನೆ ರೀ. ಯಾಕಂದ್ರೆ ಇದು ಉಟ್ಕೊಂಡ್ ಮುರ್ಕ ಮುರ್ಕ ಏನ್ರಿ
ಮುರ್ಕ ಮುಹೂರ್ತ ಮುಹೂರ್ತ.
ಮುಹೂರ್ತ ಯಾವಾಗ ಬರ್ತೈತ ನೋಡ್ತೇನೆ ರೀ ನಾನು.
ಹಾಂ
ಅಂದ್ರೆ ಈ ಸನೇದ್ರಾಗ ಐತಿ ಒಂದು ಫಂಕ್ಷನ್ ಉಟ್ಕೊಂಡ್ ಹೋಗೋದು, ಅದಕ್ಕೆ ಹೊಲಿಸ್ತೇನೆ ರೀ ಜಂಪರ್.
ಹಾಂ
ಇದನ್ನ ಒಂದ ಕಡೆಗೆ ತೆಗ್ದೇನಿ, ಉಳ್ಕಿದ್ದು ಓಸು ಇವನ್ನ ಗಂಟೊಳಗೆ ಕಟ್ಟಿ ಕಟ್ಟಿ ಇಟ್ಟೇನಿ ರೀ.
ಹಾಂ. ಹೊಲಸ್ ಹೊಲಸ್. ಇಲ್ಲೊಂದು ಗಂಟೆ ಐತಿ, ಇಲ್ಲೊಂದು ಗಂಟೆ ಐತಿ, ಇಲ್ಲೊಂದು ಗಂಟೆ ಐತಿ.
ಒಂದು ತಮ್ಮನಂದು, ಒಂದು ಸಾನಿ ಅಂದು, ಒಂದು ನಮ್ದು, ನಿಮ್ದು ರೀ.
ಹ್ಞೂ.
ಹೊಸ ಅರ್ಬಿ ಓಸ್ಟಿವು, ಹಳೆ ಅರ್ಬಿ ಅಲ್ಲಿ.
ಎಲ್ಲಾರು ಒಂದೊಂದು ಗಂಟಲ್ಲ.
ಹ್ಞೂ,
ಕರೆ ಹೇಳ್ಬೇಕಂದ್ರೆ ಹಿಂಗೆ ಗಂಟು ಇರಬಾರ್ದೆ.
ಮತ್ತು
ಇದಕ್ಕೇನು ಮಾಡ್ಬೇಕು? ಟಿಜುರಿ ಇಲ್ಲ ಒಂದು ಬಾಕ್ಸ್ ಫಿಕ್ಸ್ ಮಾಡಿ.
ಎಲ್ಲಿ ಇಟ್ಕೊಳತ್ರಿ ನಮ್ಗೆ ಕುಂದ್ರಾಕ ಇನ್ನೊಬ್ರು ಇಬ್ರು ಬಂದ್ರೆ ಜಾಗ ಇಲ್ರಿ, ಟುಜೀರ್ ತೊಗೊಂಬಂದು ಎಲ್ಲಿ ಇಡ್ತೀರಿ
ಅಲ್ಲ, ನಾ ಹೇಳಾಕತ್ತೀನಿ ನಿನಗೆ.
ನೋಡನ್ರಿ. ಈಗ ಇಲ್ಲಿ ಮಟ್ಟ ಎಷ್ಟು ಅಡ್ಜಸ್ಟ್ ಆಕತ್ತೆ ಅಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಇರನ್ರಿ, ಹೌದಿಲ್ರಿ?
ಅಷ್ಟ ಮತ್ತೆ. ಹ್ಞೂ.
ಈಗ ನೋಡ್ರಿ ಅರ್ಬಿ ಎಲ್ಲ ಮರ್ಚಿದೆ ರೀ ನಾನು. ಮರ್ಚಿ ಮತ್ತು ಈಗೆಲ್ಲ ಸಂತಿಗೆ ಹೋಗ್ಬೇಕ್ರಿ. ಹಾಗಾಗಿ ಲಘು ಲಘು ಕೆಲಸ ಮುಗಿಸ್ಕೊಳಕತ್ತೀನಿ ರೀ. ಮತ್ತು ಈಗ ಅರ್ಬಿ ಹಾಕತ್ತೀನಿ ರೀ. ಅರ್ಬಿ ಒಗದು ಹಾಕಿದ ಮೇಲೆ ಬಾಂಡೆ ತಿಕ್ಕಿ ಕಸ ಹೊಡೆದು ಹೋಗ್ತೀನಿ ರೀ. ಬಂದು ಜಳಕ ಮಾಡಿ ಚೀರಾಕ ಅದನ್ನೆಲ್ಲ ಹಚ್ತೀನಿ ರೀ ಮನೆಯೊಳಗೆ. ಯಾಕಂದ್ರೆ 6 ಗಂಟೆ ಅನ್ನೋದ್ರಾಗ ಎಲ್ಲ ಸಂತೆ ಒಳಗೆ ಕಿತ್ಕೊಂಡು ಹೋಗ್ಬಿಡ್ತಾರೆ ರೀ. ಹಂಗಾಗಿ ಫಸ್ಟ್ ಸಂತಿಗೆ ಹೋಗಿ ಬರ್ತೇನೆ ರೀ. ಟಮಾಟೆ ಹಣ್ಣು, ಹಸಿ ಮೆಣ್ಸಿನ್ಕಾಯಿ ಏನಿಲ್ಲ ರೀ. ಇನ್ನೊಂದು ವಿಷಯ ರೀ ಫ್ರೆಂಡ್ಸ, ಏನಪ್ಪ ಅಂತಂದು ಹೇಳಿದ್ರೆ, ಮೊನ್ನೆ ನಾನು ತಮ್ಮನಾಗ ಸ್ಕೂಲಿಗೆ ಕಳಿಸಿ ಸಾನಿಯಾಗ ಅವತ್ತು ಸ್ಕೂಲ್ ಇದ್ದಿದ್ದಿಲ್ಲ ರೀ. ಹೊಟ್ಟೆ ಸ್ಕೂಲ್ ಮಧ್ಯಾಹ್ನ ಇತ್ತು ಬಿಡ್ರಿ. ಹೋಗಂದೆ ಆಕೆಗೆ, ಇಲ್ಲ ಮಮ್ಮಿ ನಂದು ಹೊಟ್ಟೆ ನೋವು ಐತೆ, ಹಾಗಾಗಿ ನಾವು ಅಲ್ಲೇ ಅಂತಂದು ಹೇಳಿ ಬಿಟ್ಲೆ ರೀ ಆಕೆ. ಹಂಗಂದ್ರೆ ಬಾರ್ವಾ ಹೋಗಿ ಬರೋಣ ಅಂತೇಳಿ ಆಕೆಗೆ ನಾನು ಹುಬ್ಳಿ ಕರ್ಕೊಂಡು ಹೋದೆ ರೀ ನಮ್ಮ ಸಾನಿಯಾಗ. ಆಮೇಲೆ ತಮ್ಮನಾಗ ಯಾಕೆ ಕರ್ಕೊಂಡು ಹೋಗ್ಲಿಲ್ಲಪ್ಪ ಅಂದ್ರೆ ಆಕೆ ನಾವು ಸ್ವಲ್ಪ ಎರಡು ಛತ್ರಿ ತೊಗೊಳಿತ್ರಿ, ಹಾಗಾಗಿ ಹೋಗಿ ಬಂದಿವಿ ನಾವು. ಆಕಿನೇನಾರ ಕರ್ಕೊಂಡು ಹೋಗಿರ್ ಮಮ್ಮಿ ನನಗೆ ಅದು ಕೊಡ್ಸು ಇದು ಕೊಡ್ಸು ಅಂತಂದು ಹೇಳಿ ಸುಮ್ಮನೆ ಕಾಡ್ಸಕತ್ತಿ ಬಿಡ್ತಲ್ದಾರ ಆಕೆ. ಹಾಗಾಗಿ ಬ್ಯಾಡ ಬಾ, ಆಕಿಗೆ ಛತ್ರಿ ತೊಗೊಂಬಂದು ತೋರಿಸಿದ್ವಿ ಅಂದ್ರೆ ಸುಮ್ಮನೆ ಆಗ್ತಾಳೆ ಮನೆ ಒಳಗೆ ಅಂತಂದು ಹೇಳಿ ಹೋದ್ವಿ ರೀ. ಸಾನೆ ಮತ್ತು ಇಬ್ರಿಗೂ ಸೇಮ ತೊಗೊಂಡೀನಿ ರೀ ನಾ. ಆಕಿಗೂ ಒಂದು ಏನು ಭೇದ ಭಾವ ಮಾಡಿಲ್ಲ, ಈಕಿಗೂ ಭೇದ ಭಾವ ಮಾಡಿಲ್ಲ ರೀ ನಾನು. ಯಾವಾಗಲಾದ್ರೂ ನಾ ತಮ್ಮನನ್ನ ಕರ್ಕೊಂಡು ಹೋಗ್ತಿದ್ದೆ, ಯಾವಾಗ ಮತ್ತು ಸಾನ್ಯಾನ ಬಿಟ್ಟು ಮತ್ತು ತಮ್ಮನನ್ನ ಕರ್ಕೊಂಡು ಹೋಗ್ತಿದ್ರೆ. ಈ ಸಲ ಮಾತ್ರ ನಾನು ಆಕಿದು ಸ್ಕೂಲ್ ಇತ್ತಲ್ರಿ, ಮತ್ತು ಸ್ಕೂಲ್ ಬಿಡಿಸ್ಕೊಂತ ಕುಂತಿಪ್ಪ ಅಂದ್ರೆ ಆಕಿಗೆ ಅದ ರೂಢಿ ಆಗ್ಬಿಡ್ತೈತ್ರಿ. ಮತ್ತು ತಿರುಗಿ ಮರುದಿನ ಹೋಗಂದ್ರೆ ಹೋಗೋದಿಲ್ಲ ರೀ ಆಕೆ ಸ್ಕೂಲಿಗೆ. ಹಾಗಾಗಿ ಆಕಿನ ಸ್ಕೂಲಿಗೆ ಕಳಿಸಿದೆ ನಾನು, ಸಾನ್ಯಾ ಕರ್ಕೊಂಡು ಹೋದೆ. ಅದಕ್ಕೆ ಈಗ ಒಂದು ಇಬ್ಬರು ಮೂವರು ಕಮೆಂಟ್ ಮಾಡಿದ್ರಿ, ಏನು ರೀ ಮಕ್ಕಳಿಗೆ ನೀವು ಮನ್ಯಾಗ ಭೇದ ಭಾವ ಮಾಡ್ತಿರಲ್ಲ, ಇಬ್ರಿಗೂ ಒಂದೇ ಥರ ನೋಡಬೇಕು ಅಂತಂದು ಹೇಳಿ. ನಾನು ಭೇದ ಭಾವ ಮಾಡಂಗಿಲ್ಲರಿಪ್ಪ, ಅವು ಎರಡೂ ನನ್ನ ಮಕ್ಳ ರೀ. ನಾ ಹೆಂಗೆ ಭೇದ ಭಾವ ಮಾಡ್ಲಿರ ಅವ್ರಿಗೆ? ಇನ್ನೂ ಸಾನಿಯಾಗ ಹೇಳಿದ್ರೆ ತಿಳ್ಕೊಂತಾಳ್ರಿ, ಯಾಕಂದ್ರೆ ಸ್ವಲ್ಪ ಅವಳು ದೊಡ್ಡವಳು ಅದಾಳ್ರಿ, ತಮ್ಮನಾಗ ಇನ್ನೂ ಸ್ವಲ್ಪ ತಿಳುವಳಿಕೆ ಇಲ್ರಿ. ಆಕೆಗೂ ತಿಳುವಳಿಕೆ ಬರೋ ಮಟನ ನಾನು ಆಕೆಗೆ ಭಾಳ ಇದನ್ನು ಮಾಡ್ತೀನಿ ರೀ. ಈಗ ನೋಡಿರಿ, ಅಲ್ಲಿ ಹುಬ್ಳಿಗೆ ಹೋದ್ರೂ ನಾ ಏನು ಭೇದ ಮಾಡಿಲ್ಲ ರೀ, ಇಬ್ರಿಗೂ ಛತ್ರಿ ತೊಗೊಂಬಂದೀನಿ ರೀ. ಆಮೇಲೆ ಗೋಬಿ ಕಟ್ಟಿಸ್ಕೊಂಬಂದ್ರೂ ಇಬ್ಬರು ಕಟ್ಟಿಸ್ಕೊಂಬಂದು ಇಬ್ರಿಗೂ ಮನ್ಯಾಗ ಕೊಟ್ಟೀನಿ ರೀ ತಿನ್ನಾಕ. ಆಮೇಲೆ ಅವು ಏನೋ BTSನ ಪೆನ್ ತೊಗೊಂಡ್ರಿ, ಸಾನ್ಯಾಗೊಂದು ತಮ್ಮನಾಗೊಂದು ತೊಗೊಂಡಿರಿ ನಾನು. ಹಂಗೆ ಭೇದ ಭಾವ ಮಾಡಕ್ಕೆ ಬರಂಗಿಲ್ಲ ರೀ, ನೀವೇನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ಅದು ಏನು ನೋಡಿ ನೀವು ನನಗೆ ಕಮೆಂಟ್ ಮಾಡಿದ್ರೋ ಗೊತ್ತಿಲ್ಲ ರೀ, ನನಗೆ ಅದನ್ನು ಸ್ವಲ್ಪ ತಿಳಿಸ್ಬೇಕಾಗಿತ್ತು. ಹಾಗಾಗಿ ನಾನು ವಿಡಿಯೋ ತೆಗಿಯುವಾಗ ಹೇಳಾಕತ್ತೀನಿ ರೀ. ನಾನು ಹೇಳಿದ್ಕೆ ಏನಾದ್ರೆ ತಪ್ಪಿತ್ತಪ್ಪ ಅಂತಂದು ಹೇಳಿದ್ರೆ ಕ್ಷಮಿಸ್ರಿ. ನನಗೆ ಅದು ಸ್ವಲ್ಪ ಕಮೆಂಟ್ ಆ ಥರ ಸಹಿಸ್ಕೊಳಕ್ಕೆ ಆಗಲಿಲ್ಲ ರೀ. ಯಾಕಂದ್ರೆ ನಾನು ಎರಡೂ ಮಕ್ಕಳನ್ನ ನಾನು ಎಷ್ಟು ಪ್ರೀತಿಲಿಂದ ನೋಡ್ಕೊತೀನಪ್ಪ ಅಂದ್ರೆ ಅಷ್ಟು ಪ್ರೀತಿಲಿಂದ ನೋಡ್ಕೊತೀನಿ. ನಾವು ಎರಡೂ ನನ್ನ ಮಕ್ಳು ರೀ. ಹಾಗಾಗಿ ಸ್ವಲ್ಪ ಬೇಜಾರಾತ, ಅದಕ್ಕೆ ಹಂಗೆ ಏನಿಲ್ಲರಿಪ್ಪ ಅಂತಂದು ಹೇಳೋಕ್ಕೋಸ್ಕರ ನಾನು ವೀಡಿಯೋದೊಳಗೆ ಹೇಳಿದೆ ಅಷ್ಟೇ ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.